Hi, welcome to Greenhoney Kannada vlogs. ಇವತ್ತು ಶನಿವಾರ. ನಿನ್ನೆ ಎಲ್ಲ ಪೂಜೆ ಎಲ್ಲ ಚೆನ್ನಾಗಾಯಿತು ಪಿತೃಪಕ್ಷದ್ದು. ಜೊತೆಗೆ ಗ್ರೀಷ್ಮ ಬರ್ತಡೇ ಕೂಡ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ, ಚೆನ್ನಾಗಿತ್ತು. ಏನೇ ಆಗಲಿ ಯಾವುದೇ ಒಂದು ಕೆಲಸ ಮಾಡಿದ್ದೀವಿ ಅಂತಂದರೆ ಅದರಲ್ಲಿ ಖುಷಿ ಇರಬೇಕು ಮತ್ತು ನೆಮ್ಮದಿ ಇರಬೇಕು. ಮನಸ್ಸಿಗೆ ಸಿಗೋವಂಥ ನೆಮ್ಮದಿಗಿಂತ ದೊಡ್ಡದಾಗಿರೋವಂಥ ಶ್ರೀಮಂತಿಕೆ ಈ ಜಗತ್ತಲ್ಲಿ ಯಾವುದೂ ಇಲ್ಲ ಅಲ್ವಾ? ಬೆಳಿಗ್ಗೆನೇ ಎಲ್ಲರೂ ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದೀವಿ. ಅನ್ವಿ ಕೂಡ ಆಟ ಆಡ್ತಾ ಇದ್ದಾನೆ, ಭೂಮಿಕಾ ಮನೆ ಕ್ಲೀನ್ ಮಾಡ್ತಾಯಿದ್ದಾಳೆ. ಮತ್ತು ನಾನು ಇಲ್ಲಿ ತಿಂಡಿ ಪ್ರಿಪೇರ್ ಮಾಡ್ತಾಯಿದ್ದೆ. ಅಂದರೆ ರಾಗಿ ಮತ್ತು ಗೋಧಿ ಎರಡನ್ನೂ ಮಿಕ್ಸ್ ಮಾಡಿ ರೊಟ್ಟಿ ಅಥವಾ ದೋಸೆ ಎರಡು ರೀತಿಯೂ ಹಾಕ್ಬೋದು ಇದು. ಅದನ್ನು ತಿಂಡಿ ಹಾಕ್ಕೊಡ್ತಾಯಿದ್ದೀನಿ ಅಪ್ಪಂಗೆ. ಅಮ್ಮ ಇಲ್ಲಿ ಹೊರಗಡೆ ಹೂ ಕಟ್ತಾ ಇದ್ದಾರೆ ದೇವ್ರಿಗೆ. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾಯಿದ್ದೀವಿ. ಎಲ್ಲರೂ ಕೂತ್ಕೊಂಡು ಕೆಲಸ ಮಾಡೋದ್ರಿಂದ ಬೇಗ ಮುಗಿಯುತ್ತೆ. ಮತ್ತು ರಾತ್ರಿ ಎಲ್ಲ ಇಲ್ಲಿ ಊಟ ಬಡಿಸಿತ್ತಲ್ವ, ಅದಕ್ಕೆ ಇಲ್ಲಿ ಶೋಭಾ ಆಂಟಿ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಗ್ರೀಷ್ಮ ಮತ್ತು ಅನ್ವಿ ಕೂಡ ತಿಂಡಿ ತಿನ್ಕೊಂಡು ಆಟ ಆಡ್ತಾಯಿದ್ದಾರೆ. ಎಲ್ಲರೂ ಕೂಡ ಎಲ್ಲ ಕೆಲಸಗಳನ್ನ ಮುಗಿಸಿ ಬೆಳಗಿನ ತಿಂಡಿ ಎಲ್ಲ ಮುಗಿಸಿದ್ವಿ. ರಾತ್ರಿದೆಲ್ಲ ಎಡೆಗಿಟ್ಟಿತ್ತಲ್ಲ ಅದನ್ನು ಕೂಡ ಕ್ಲೀನ್ ಮಾಡಿ ಆಯಿತು. ಅನ್ವಿಕ್ ತಿಂಡಿ ತಿನ್ಕೊಂಡು ಅಪ್ಪನ ಜೊತೆ ರೌಂಡ್ಸ್ಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ದ. ಎಲ್ಲೋಗಿದ್ದ ಕೇಳೋಣ ಬನ್ನಿ.
ಎಲ್ಲೋಗಿದೆ ಅನ್ವಿಕ್?
ಸೈಕಲ್ ರೆಡಿ ಮಾಡ್ಸೋಕ್ಕೆ ಮತ್ತು ಹೇರ್ ಹಾಕ್ಸೋಕ್ಕೆ.
ಏನೇನು ರೆಡಿ ಮಾಡಿಸ್ದೆ? ಸೈಕಲ್ ಏನಾಗಿತ್ತು?
ಸ್ಟ್ಯಾಂಡ್ ಸರಿ ಇರಲಿಲ್ಲ, ಒಳಗಡೆ ಹಾಕಿದ್ರು.
ಹ್ಞೂ, ಮತ್ತೆ
ಆಮೇಲೆ ಹೊಸಾದು ಇದನ್ನ ಹಾಕ್ಬಿಟ್ರು.
ಏನದು?
Brake wire.
Break ಸರಿಗಿರ್ಲಿಲ್ವ? ಅದಕ್ಕೆ ಆರೆಂಜ್ ವೈರ್ ಹಾಕಿರೋದು ಅದು. ಸ್ಟ್ಯಾಂಡ್ ಹಾಕಿ ನಿಲ್ಲಿಸು ನೋಡೋಣ, ಸರಿ ಮಾಡಿಸೈತ ನೋಡೋಣ.
ಇದು ಹಿಂಗೆ ಇರುತ್ತೆ, ಹಿಂಗೆ ನಿಲ್ಸಿದ್ರೆ ಅದು ಹಿಂಗೆ ಬೀಳುತ್ತೆ. ಹಿಂಗೆ ಮಾಡಿ.
ಹ್ಞೂ ಹ್ಞೂ.
ಅನ್ವಿಕ್ ಅಪ್ಪನ ಜೊತೆ ಸೈಕಲ್ ರೆಡಿ ಮಾಡಿಸ್ಕೊಂಡು ಬರೋಕ್ಕೆ ಅಂತ ರೌಂಡ್ಸ್ ಅಂತ ಹೇಳ್ಬಿಟ್ಟು ಹೋಗಿದ್ದ. ಸೈಕಲ್ದು ಬ್ರೇಕು ಮತ್ತು ಸ್ಟ್ಯಾಂಡು ಎರಡನ್ನೂ ಕೂಡ ರೆಡಿ ಮಾಡಿಸ್ಕೊಂಡು ಒಟ್ಟಿಗೆ ರೌಂಡ್ಸ್ ಹಾಕ್ಕೊಂಡು ಬಂದಿದ್ದ ಅನ್ವಿಕ್ ಅಪ್ಪನ ಜೊತೆ. ಅಪ್ಪಪ್ಪ ಇದ್ದರೆ ಅವನಿಗೆ ಇನ್ನೇನು ಬೇಡ, ಆ ಥರ ಊರಲ್ಲಿದ್ದರೆ ಅವನಿಗೆ ಖುಷಿ. ಅಪ್ಪನ ಜೊತೆ ಓಡಾಡಿಕೊಂಡು ಸುತ್ತಾಡಿಕೊಂಡು ಫ್ರೆಂಡ್ಸ್ ಥರ ಮಾತಾಡ್ಕೊಂಡಿರ್ತಾರೆ. ಜೊತೆಗೆ ಅಪ್ಪನೂ ಅಷ್ಟೇ ಮಕ್ಕಳಿಬ್ರ ಜೊತೆಗೂ ಕೂಡ ಫ್ರೆಂಡ್ಸ್ ಥರ ತುಂಬ ಚೆನ್ನಾಗಿ ಆಟ ಆಡ್ಸೋದಿರ್ಬೋದು ಮತ್ತು ಸ್ಟೋರಿ ಯಾವುದಾದ್ರೂ ಹೇಳೋದಿರ್ಬೋದು, ಆ ರೀತಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ಅದರಿಂದ ಮಕ್ಕಳಿಬ್ಬರು ಕೂಡ ಊರಿಗೆ ಹೋಗೋದನ್ನು ಮತ್ತು ಅಪ್ಪಪ್ಪನ ಜೊತೆ ಇರೋದನ್ನು ತುಂಬಾ ಇಷ್ಟಪಡ್ತಾರೆ. ಊರಲ್ಲಿ ಇವತ್ತು ತುಂಬಾ ಬಿಸಿಲಿದೆ ಮತ್ತು ತುಂಬಾ ಸೆಕೆನೂ ಕೂಡ ಇದೆ. ಅವನಿಗೆ ಬೇಡ ಇವಾಗ ಬಿಸಿಲಿದೆ, ಆಮೇಲೆ ರೈಡ್ ಮಾಡುವೆ ಸೈಕಲ್ನ ಅಂತ ಹೇಳಿದ್ರೆ ಒಂದು 10 ನಿಮಿಷ ಸೈಕಲಲ್ಲಿ ಆಟ ಆಡ್ಬಿಟ್ಟು ಬರ್ತೀನಮ್ಮ ಅಂತ ಹೇಳ್ತಾ ಇದ್ದಾನೆ. ಎಲ್ಲರೂ ಕೂಡ ತಿಂಡಿ ಮುಗಿಸ್ಕೊಂಡು ಮಾತಾಡ್ತಾ ಟೀ ಕುಡಿತಾ ಇದ್ದಾರೆ.
ಎಲ್ಲರೂ ಕೂಡ ಒಳಗಡೆ ಮಾತಾಡ್ತಾ ಕೂತಿದ್ರೆ ಆಲ್ರೆಡಿ ಅನ್ವಿಕ್ ಅಲ್ಲಿಂದ ಎಸ್ಕೇಪ್ ಆಗಿದ್ದ. ಎಲ್ಲಿ ಅಂತ ನೋಡಿದ್ರೆ ಅವನು ಆಲ್ರೆಡಿ ತಿರ್ಗಾ ಸೈಕಲ್ ರೈಡಿಂಗ್ ಮಾಡ್ತಾ ಇದ್ದಾನೆ. ಬಿಸಿಲಿದ್ರು ಕೂಡ ಅವನಿಗೆ ಊರಿಗೆ ಬಂದರೆ ಸೈಕಲೇ ಫ್ರೆಂಡು. ಅವನಿಗೆ ಸೈಕಲ್ ಇದ್ದರೆ ಬೆಳಗ್ಗೆಯಿಂದ ಸಂಜೆ ತನಕ ಅದೊಂದು ಸೈಕಲ್ ರೈಡಿಂಗಲ್ಲೇ ಟೈಮ್ ಪಾಸ್ ಮಾಡಿರ್ತಾನೆ ಅವನು. ಅವನು ಅಪ್ಪಪ್ಪನ ಅಲ್ಲೇ ಕೂರಿಸ್ಕೊಂಡು ಸೈಕಲ್ ರೈಡ್ ಮಾಡ್ತಿದ್ದಾನೆ. ಬೆಳಗ್ಗೆಯಿಂದ ಎಷ್ಟು ಸಲ ರೌಂಡ್ಸ್ ಹೊಡೆದಿದ್ದಾನೆ ಅಂತ ಅವನಿಗೆ ಗೊತ್ತು. ಅದ್ರ ಜೊತೆಗೆ ಎಷ್ಟು ಸಲ ಬಿದ್ದಿದ್ದಾನೆ ಅನ್ನೋದು ಅವನಿಗೆ ಗೊತ್ತು. ಈಗಲೂ ಒಂದು ಸಲ ಬಿದ್ದ. ಬಿದ್ದ ನಾನು ಅಲ್ಲೋದ್ರೆ ಮತ್ತೆ ಅಳ್ತಾನೆ ಅಂತ ಅಲ್ಲಿ ಹೋಗಲಿಲ್ಲ ನಾನು. ಮತ್ತು ಮಧ್ಯಾಹ್ನದ್ದು ಊಟ ಮುಗಿಸ್ಕೊಂಡು ಗ್ರೀಷ್ಮ ಮತ್ತು ಅನ್ವಿಕ್ ಇಬ್ಬರು ಕೂಡ ಮನೆ ಹತ್ರನೇ ಆಟ ಆಡ್ತಿದ್ದಾರೆ. ಹೊರಗಡೆ ಎಲ್ಲ ಸೈಕಲ್ ಹೊಡೆದಿದ್ದಾಯಿತು, ಈಗ ಮನೆ ಹತ್ರ ಆಟ ಆಡ್ತಿದ್ದಾರೆ ಇಬ್ಬರು ಕೂಡ. ಇದು ರೇಣು ಆಂಟಿ ಮನೆ ಗಾರ್ಡನಲ್ಲಿರುವಂತಹ ಒಂದು ಬಳ್ಳಿ. ತುಂಬ ಚೆನ್ನಾಗಿ ಚಪ್ರ ಥರ ಹಾಕಿ ಅದ್ರ ಮೇಲ್ಗಡೆ ಹಬ್ಸಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದನ್ನೇ ನೋಡ್ತಾ ಇದ್ವಿ, ಅಲ್ಲೇ ವಾಕ್ ಮಾಡ್ತಾಯಿದ್ವಿ. ಸಂಜೆ ಆಗಿತ್ತಲ್ಲ, ಊಟ ಎಲ್ಲ ಮುಗ್ದಿತ್ತು ಅಂತ ವಾಕ್ ಮಾಡ್ತಾ ನೋಡ್ತಾ ಇದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ತಂದಾಗ ಎಷ್ಟು ಚಿಕ್ಕದಾಗಿ ಹಾಕಿದ್ರು ಬಳ್ಳಿ ಥರ, ಎಷ್ಟು ದೊಡ್ಡದಾಗಿ ಬೆಳೆದಿದೆ ನೋಡಿ ಈಗ. ಹಾಗೆಯೇ ಅಲ್ಲಿ ಹಿಪ್ಪಲಿ ಗಿಡನೂ ಕೂಡ ಹಾಕಿದ್ರು. ಹಿಪ್ಪಲಿ ಗಿಡ ಅಲ್ಲ, ಅದು ಬಳ್ಳಿ. ಇದನ್ನು ಉದ್ದ ಮೆಣಸು ಅಂತಲೂ ಕರೀತಾರೆ, ಇಂಗ್ಲೀಷ್ನಲ್ಲಿ long pepper ಅಂತ ಕರೀತಾರೆ. ಇದು ತುಂಬ ಉತ್ತಮವಾಗಿರುವಂತಹ ಮನೆ ಔಷಧಿಯಾಗಿ ಯೂಸ್ ಮಾಡ್ಬೋದು. ಇದನ್ನು ಯಾವ್ಯಾವುದಕ್ಕೆ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಜೀರ್ಣಕ್ರಿಯೆ ಆಗಲಿಲ್ಲ ಅಂತಂದರೆ, ಅಂದರೆ ಡೈಜೆಷನ್ ಆಗಿಲ್ಲ ಅಂದರೆ ಇದನ್ನು ಯೂಸ್ ಮಾಡ್ಬೋದು. ಜೊತೆಗೆ ಮಲಬದ್ಧತೆ ಸಮಸ್ಯೆ ಇರೋರು ಕೂಡ ಇದನ್ನು ತೇದು ರಸ ಕುಡಿಯೋದ್ರ ಮೂಲಕ ಆ ಸಮಸ್ಯೆಯನ್ನು ಬಗೆಹರಿಸ್ಕೋಬೋದು. ಲೋ BP ಇರೋರ್ಗಂತೂ ಇದು ಒಳ್ಳೆ ಬೆಸ್ಟ್ ಮನೆ ಮದ್ದಾಗಿರುತ್ತೆ. ಏಕೆಂದರೆ ಇದನ್ನು ಪೌಡರ್ ರೀತಿ ಮಾಡಿ ಒಂದು ಚಿಟಿಕೆಯಷ್ಟು ಬಳಸೋದ್ರಿಂದನೂ ಕೂಡ ಅವ್ರಿಗೆ ಲೋ BP correct ಆಗುತ್ತೆ. ಜೊತೆಗೆ ಮೇಯ್ನಾಗಿ ಹೇಳಬೇಕು ಅಂತಂದರೆ ಬೆನ್ನು ನೋವು, ಸೊಂಟ ನೋವು ಮತ್ತು ಕೀಲು ನೋವು ಇದ್ದವರು ಕೂಡ ಇದನ್ನು ಪೌಡರ್ ಮಾಡಿ ಮಜ್ಜಿಗೆ ಜೊತೆಗೆ ಅರ್ಧ ಸ್ಪೂನ್ ಮಿಕ್ಸ್ ಮಾಡಿಕೊಂಡು ವಾರದಲ್ಲಿ 2 ಸಲ ಕುಡಿಯೋದ್ರಿಂದ ಈ ಎಲ್ಲ ನೋವುಗಳಿಂದ ಕೂಡ ನಾವು ದೂರ ಇರ್ಬೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ಮಕ್ಕಳಿಗೆ ಬರುವಂತಹ ಶೀತ, ಕೆಮ್ಮು, ಕಫಗೆ ಇದು ಬೆಸ್ಟ್ ಮನೆಮದ್ದಾಗಿದೆ. ಇದನ್ನು ಮಕ್ಕಳಿಗೆ ಕಷಾಯ ಮಾಡಿಕೊಡೋದ್ರ ಮೂಲಕ ಅಥವಾ ಹಿಪ್ಪಲಿನ ತೇದು ನೆಕ್ಸೋದ್ರ ಮೂಲಕ ಆಗ್ಬೋದು, ಅಥವಾ ಪೌಡರನ್ನು ಹಾಫ್ ಸ್ಪೂನಷ್ಟು ಕೊಡೋದ್ರ ಮೂಲಕ ಮಕ್ಕಳಿಗೆ ಇದನ್ನು ಯೂಸ್ ಮಾಡ್ಬೋದು. ಇದು ಕಟ್ಟಿರುವಂತಹ ಕಫಾನು ಕೂಡ ಕರಗಿಸುತ್ತೆ. ಇದಿಷ್ಟು ಕೂಡ ಇದರ ಉಪಯೋಗಗಳು.
ಸಂಜೆ ಆಗಿತ್ತು, ಎಲ್ಲರೂ ಕೂಡ ಇದ್ವಲ್ಲ, ಅದಕ್ಕೆ ಒಂದು ಸಿಂಪಲಾಗಿ ಒಂದು ಗೇಮ್ ಆಡೋಣ ಅಂತ ಅಲ್ಲಿರುವಂಥ ನ್ಯಾಚುರಲ್ ಆಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸಲ್ಲೇ ಒಂದು ಗೇಮ್ನ ಅರೇಂಜ್ ಮಾಡ್ಕೊಂಡಿದ್ದೀವಿ. ಏನಂದರೆ ಅಲ್ಲೇ ಇರುವಂಥ 4 ವೆರೈಟಿ ಲೀಫ್ಗಳನ್ನು ಕಟ್ ಮಾಡ್ಕೊಂಡು ಬಂದು ಒಂದು ಆರ್ಡರಲ್ಲಿ ಜೋಡಿಸಿದೆ ಡಬ್ಬದ ಒಳಗಡೆ. ಡಬ್ಬದ ಮೇಲ್ಗಡೆ ಆಪೋಸಿಟಲ್ಲಿ ನಿಂತು ಎಲ್ಲ ಸ್ಪರ್ಧಿಗಳು ಕೂಡ ಅದೇ ಆರ್ಡರಲ್ಲಿ ಜೋಡಿಸ್ಬೇಕು. ಜೋಡಿಸ್ದವ್ರಿಗೆ ಪ್ರೈಸ್ ಅಂತ ಗೇಮ್ನ ಪ್ಲ್ಯಾನ್ ಮಾಡಿಕೊಂಡು ಅದೇ ರೀತಿ ಆಟನ ಸ್ಟಾರ್ಟ್ ಮಾಡಿದ್ದೀವಿ. ಮೊದಲನೇದಾಗಿ ಐಶ್ವರ್ಯ ಆಟನ ಸ್ಟಾರ್ಟ್ ಮಾಡಿದ್ದಾಳೆ. ಅದೇ ಆರ್ಡರಲ್ಲಿ ಅವಳು ಲೀಫ್ಗಳನ್ನ ಅರೇಂಜ್ ಮಾಡ್ತಾಳ ಅಂತ ನೋಡೋಣ. ಎರಡು ಕರೆಕ್ಟಾಗಿ ಇಟ್ಲು, ಅದಾದಮೇಲೆ ತಿರ್ಗಾ ಅದನ್ನ ಶಫಲ್ ಮಾಡಿದ್ಲು. ನೋಡೋಣ ಬನ್ನಿ ಈಗ.
ನಾನು ಅಲ್ಲೇ ಕರೆಕ್ಟಾಗಿ ಇಟ್ಟಿದ್ದೆ ಕಣ್ರೋ.
ಹ್ಞೂ ಹ್ಞೂ
ನಾನು
ಐಶು ರಾಂಗು ನಿಂದು ಆನ್ಸರ್. ನೆಕ್ಸ್ಟು ಭೂಮಿಕಾ. ನೋಡೋಣ ಇರು.
ಏಯ್ ಬಾರ ಈ ಕಡೆ. ನೀನು ಹಂಗ್ಲೆ ಯಾಕ್ಲೆ ಹಿಂಗೆ ನನ್ನ ದಿಕ್ ತಪ್ಪಿಸಿದ್ದು ಮಗನೇ.
ಇರು ಇರು, ವೆಯ್ಟ್ ಮಾಡೋಣ.
ಒಂದೇ ಒಂದ್ ಕರೆಕ್ಟು.
ಮುಗೀತಾ ಭೂಮಿಕಾ? ಅಷ್ಟೇನಾ? ರಾಂಗ್. ಗ್ರೀಷ್ಮ, ಭೂಮಿಕಂದು ರಾಂಗ್ ಆಯ್ತು. ಈಗ ನಿನ್ ಚಾನ್ಸು, ಸ್ಟಾರ್ಟ್ ಮಾಡು.
ಐದು ಪರ್ಸೆಂಟ್ ಆಯ್ತು ನಂಗೆ.
ಮಾಡ್ತೀನಿ. ಏ, ಯಾರು ಮಾತಾಡ್ಬೇಡಿಪ್ಪ.
ಚಿನ್ನು ಸುಮ್ಮನೆ ಇದ್ಬಿಡು ಚಿನ್ನು ನೀನು.
ಇಡ್ಬೋದು, ಅವಳಿಷ್ಟ ಅದು. ಇಡೋ ತನಕ ನಿಧಾನಕ್ಕೆ ಇಡಬೇಕು.
ಮುಗೀತು ಅಂದಾಗ ಡನ್ ಅಂತ ಹೇಳೋ ಗ್ರೀಷ್ಮ.
ಹೌದು, ಒಂದ್ ಒಂದೇ ಕರೆಕ್ಟೇ, ಒಂದ್
ಒಂದ್ ರಾಂಗ್ ಆಗೋಯ್ತು.
ಒಂದೇ ಕರೆಕ್ಟು.
ಏ, ಒಂದೇ
ಒಂದ್ ರಾಂಗ್ ಆಗಿದೆ ಅಷ್ಟೇ, ನಾಲ್ಕು.
ಎರಡು ಕರೆಕ್ಟ್, ಇದು ಕರೆಕ್ಟ್, ಇದು ಕರೆಕ್ಟು, ಇವೆರಡು ರಾಂಗು.
ಬೇಕಾಗಿತ್ತು.
ಎರಡು.
ಇಟ್ಸ್ ಅತ್ತೆ ಟರ್ನ್.
ಸುಮ್ಮನೆ.
ನನ್ನ ಟರ್ನಲ್ಲಿ ನಾನು ಕೂಡ ಲೀಫ್ಗಳನ್ನ ಕರೆಕ್ಟ್ ಆರ್ಡರಲ್ಲಿ ಅರೇಂಜ್ ಮಾಡ್ತಾಯಿದ್ದೀನಿ, ಆದರೆ ಕರೆಕ್ಟ್ ಆರ್ಡರಲ್ಲಿ ನಾನು ಇಡಲಿಲ್ಲ.
ನಿಮ್ದು ರಾಂಗ್, ಎಲ್ಲರದು ರಾಂಗ್.
ನೆಕ್ಸ್ಟ್ ಶೋಭಾ ಆಂಟಿ ಬಂದಿದ್ದಾರೆ, ಅವ್ರ ಟರ್ನ್ ಇವಾಗ. ಅವರು ಕೂಡ ಕರೆಕ್ಟ್ ಆರ್ಡರಲ್ಲಿ ಜೋಡಿಸೋದಕ್ಕೆ ಟ್ರೈ ಮಾಡ್ತಾಯಿದ್ದಾರೆ. ಈ ಕಡೆಯಿಂದ ನಮ್ಮ ಅನ್ವಿಕ್ ಇದ್ದಾನಲ್ಲ, ಅವನು ಎಲ್ಲ ರಾಂಗ್ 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 ಅಂತ ಒಂದೊಂದು ಕ್ಲೂ ಕೊಡ್ತಾನೆ ಇರ್ತಾನೆ ಎಲ್ರಿಗೂ. ಅದು ಕರೆಕ್ಟ್ ಇದ್ದರೂ ಅಷ್ಟೇ, ರಾಂಗ್ ಇದ್ದರೂ ಅಷ್ಟೇ, ನಮಗೆ ಫುಲ್ ಕನ್ಫ್ಯೂಷನ್ ಮಾಡ್ತಾಯಿದ್ದ ಅವನು. ಅದನ್ನು ಕೇಳಿಸ್ಕೊಂಡು ನಾವೇನಾದರೂ ಇಟ್ಟರೆ ಕರೆಕ್ಟಾಗಿ ಆರ್ಡರಲ್ಲಿ ಇಡೋರು ಕೂಡ ಕನ್ಫ್ಯೂಷನ್ ಆಗಿಬಿಡ್ತಾರೆ.
ಈ ಕಡೆ ಬಾ ಅನ್ವಿಕ್.
ನಿಮ್ದು ಎರಡೇ.
ನಿಮ್ದು ಅಷ್ಟೇ.
ನೆಕ್ಸ್ಟ್ ಟರ್ನು ರೇಣುಕಾ ಆಂಟಿದು. ಅವರು ಕೂಡ ಈಗ ಲೀಫ್ಗಳನ್ನ ಆರ್ಡರಲ್ಲಿ ಜೋಡಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಎಲ್ಲರೂ ಕೂಡ ಎನ್ಕರೇಜ್ ಮಾಡೋದ್ರ ಜೊತೆಗೆ ಎಲ್ಲರೂ ಕೂಡ ಕನ್ಫ್ಯೂಷನ್ ಕೂಡ ಮಾಡ್ತಾಯಿದ್ದಾರೆ. ನೋಡೋಣ ಇವ್ರು ಯಾವ ರೀತಿ ಇಡ್ತಾರೆ ಅಂತ, ಕರೆಕ್ಟ್ ಆರ್ಡರಲ್ಲಿ ಇಡ್ತಾರಾ ಇಲ್ವಾ ಅಂತ. ಆಲ್ರೆಡಿ 3ನ ಕರೆಕ್ಟ್ ಆರ್ಡರಲ್ಲಿ ಇಟ್ಟಿದ್ರು, ಈಗ ಚೇಂಜ್ ಮಾಡ್ತಾಯಿದ್ದಾರೆ. ಕೊನೆಗೆ ಎಲ್ಲನೂ ಕೂಡ ಕರೆಕ್ಟ್ ಆರ್ಡರಲ್ಲಿ ಇಟ್ಟಿದ್ದಾರೆ ಲೀಫ್ಗಳನ್ನ. ಬನ್ನಿ ತೋರಿಸ್ತೀನಿ, ಎಲ್ಲ ಕರೆಕ್ಟಾಗಿದೆ.
ಕಂಗ್ರ್ಯಾಚುಲೇಷನ್ಸ್. ಫಸ್ಟ್ ಪ್ರೈಸ್ ಏನು ಹೇಳಿ? 4 ಪರ್ಕ್.
ಕೊನೆಗೆ ಆಂಟಿ ಗೆದ್ದರು. 4 ಪರ್ಕ್ ಸಿಕ್ಕಿತ್ತಲ್ವ ಫಸ್ಟ್ ಪ್ರೈಸ್, ಅದನ್ನೆಲ್ಲ ಅಲ್ಲೇ ಎಲ್ರಿಗೂ ಒಂದೊಂದು ಕೊಟ್ಬಿಟ್ರು. ತುಂಬಾ ಖುಷಿ ಪಡ್ತಾಯಿದ್ದ ಅನ್ವಿಕು. ಎಲ್ಲರೂ ಆಟ ಆಡಿದ್ರು, ಯಾರೂ ವಿನ್ ಆಗಲಿಲ್ಲ, ಅತ್ತೆ ಗೆದ್ದರು ಅಂತ ಖುಷಿ ಪಡ್ತಾಯಿದ್ದ. ಅದಾದಮೇಲೆ ಸೆಕೆಂಡ್ ರೌಂಡ್ ಸ್ಟಾರ್ಟ್ ಆಯಿತು. ಸೆಕೆಂಡ್ ರೌಂಡಲ್ಲಿ ಕೂಡ ಐಶ್ವರ್ಯ, ಭೂಮಿಕಾ, ಗ್ರೀಷ್ಮ, ವೆಂಕಟೇಶ್ ಅಂಕಲು, ಶೋಭಾ ಆಂಟಿ ಎಲ್ಲರೂ ಕೂಡ ಆಟ ಆಡಿದ್ರು. ಆದರೆ ಅವ್ರುಗಳು ಕೂಡ ಯಾರೂ ಕರೆಕ್ಟ್ ಆರ್ಡರಲ್ಲಿ ಲೀಫ್ನ ಅರೇಂಜ್ ಮಾಡಲಿಲ್ಲ. ನೆಕ್ಸ್ಟು ಅಮ್ಮ ಬಂದರು. ಅಮ್ಮಂಗೆ ಹೇಳಿದ್ವಿ ಈ ಥರ ಗೇಮ್ ಆಟ ಆಡ್ತಾಯಿದ್ದೀವಿ, ನೀವು ಒಂದು ಸಲ ಟ್ರೈ ಮಾಡಿ ಅಂತ. ಸರಿ ಆಯಿತು, ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವರು ಕೂಡ ಲೀಫ್ಗಳನ್ನ ಅರೇಂಜ್ ಮಾಡ್ತಾಯಿದ್ದಾರೆ. ಕರೆಕ್ಟ್ ಆರ್ಡರಲ್ಲಿ ಇಟ್ಟಿದ್ದಾರಾ ಇಲ್ವಾ ಅಂತ ನೋಡೋಣ ಬನ್ನಿ. ಕರೆಕ್ಟಾಗಿರೋ ಆರ್ಡರಲ್ಲೇ ಅವರು ಇಟ್ಟಿದ್ದಾರೆ.
ಅಮ್ಮನೂ ರೆಡಿ ಮಾಡಿದ್ರು. ಅಮ್ಮಂದು ಅಷ್ಟೇ ವಿನ್ ಆದ್ರು, ಕರೆಕ್ಟಾಗಿ ಮಾಡವ್ರೆ.
ಅನ್ವಿಕ್ ಮತ್ತು ಗ್ರೀಷ್ಮ ಇಬ್ರಿಗೂ ಕೂಡ ತುಂಬಾ ಖುಷಿ ಆಯಿತು, ಅಮ್ಮನೂ ಕರೆಕ್ಟ್ ಆರ್ಡರಲ್ಲಿ ಲೀಫ್ಗಳನ್ನ ಅರೇಂಜ್ ಮಾಡಿದ್ದಾರೆ ಅಂತ. ಟೋಟಲಾಗಿ ರೇಣು ಆಂಟಿ ಮತ್ತು ಅಮ್ಮ ಇಬ್ಬರು ಕೂಡ ಕರೆಕ್ಟ್ ಆರ್ಡರಲ್ಲಿ ಲೀಫ್ನ ಅರೇಂಜ್ ಮಾಡಿದ್ರು. ಎಲ್ಲರದು ಆಟ ಆದಮೇಲೆ ಅನ್ವಿಕ್ ಇವಾಗ ನಾನು ಅರೇಂಜ್ ಮಾಡ್ತೀನಿ ಲೀಫ್ಗಳನ್ನ ಅಂತ ಬಂದಿದ್ದಾನೆ.
ಆಯ್ತಪ್ಪ, ಮಾಡ್ದೆಪ್ಪ. ಏ ಕರೆಕ್ಟ್ ಮಾಡಿ, ಇನ್ನೊಂದು ಸಲ ಕರೆಕ್ಟ್ ಮಾಡಿಬಿಡು, ಕರೆಕ್ಟ್ ಆಗಿಬಿಡುತ್ತೆ. ಇನ್ನೊಂದು ಚಾನ್ಸ್, ನೀಟಾಗಿ ಮಾಡು ನೋಡು.
ನೀನೇ ಮಾಡಬೇಕು.
ಎಲ್ಲ ಸೇಮ್ ಇಟ್ಟವನೆ ಅದೇ.
ಲೀಫ್ಗಳನ್ನ ಕರೆಕ್ಟಾಗಿರುವಂಥ ಆರ್ಡರಲ್ಲಿ ಇಡು ಅಂತ ಹೇಳಿದ್ರೆ ಅವನು ಎದುರುಗಡೆ ಯಾರಿದ್ದಾರೆ ಅವ್ರ ಹತ್ರ ಕ್ಲೂಗಳನ್ನ ಕೇಳ್ತಾ ಇದ್ದಾನೆ, ಯಾವ ರೀತಿ ಇಡಬೇಕು, ಯಾವ್ದು ಕರೆಕ್ಟ್ ಅಂತ ಹೇಳ್ತಾ ಇದ್ದ. ಎಲ್ಲರೂ ಕೂಡ ಲೀಫ್ನ ಕರೆಕ್ಟ್ ಆರ್ಡರಲ್ಲಿ ಇಟ್ಟು ವಿನ್ ಆಗಕ್ಕೆ ಟ್ರೈ ಮಾಡಿದ್ರೆ ಇವನು ಉಲ್ಟಾ ಆರ್ಡರಲ್ಲಿ ಇಟ್ಟು ವಿನ್ ಆದ. ಆಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಆಟ ಆಡಿದ್ವಿ. ದೊರೆಯವರು ಇರಲಿಲ್ಲ, ಇಲ್ಲ ಅಂದಿದ್ರೆ ಅವರು ಕೂಡ ಆಟದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ರು. ಅವರು ಸ್ವಲ್ಪ ಕೆಲಸ ಇದೆ ಅಂತ ಮೈಸೂರಿಗೆ ಹೋಗಿದ್ರು. ಹಾಗೆ ಸಂಜೆ ಬರ್ತಾ ಎಲ್ಲರೂ ಇದ್ರಲ್ಲ, ಮಕ್ಕಳೆಲ್ಲ ಇದ್ರಲ್ಲ ಅಂತ ಪಿಜ್ಜಾ ತೊಗೊಂಡು ಬಂದಿದ್ದರು. ಅನ್ವಿಕ್ ಎಲ್ರಿಗೂ ಕೊಡ್ತಾ ಇದ್ದಾನೆ. ಅದ್ರ ಜೊತೆ ಕಾಫಿ, ಟೀ, ಪಿಜ್ಜಾ ಎಲ್ಲರೂ ತಿನ್ಕೊಂಡು ಮಾತಾಡ್ತಾ TV ನೋಡ್ತಾ ಕೂತಿದ್ದಾರೆ ಎಲ್ಲರೂ. ಅನ್ವಿಕ್ ಅಲ್ಲೂ ಕೂಡ ಡ್ರ್ಯಾಗನ್ ಫ್ಲೈ ತೊಗೊಂಡು ಬಂದು ಆಟ ಆಡಿಸ್ತೀನಿ ಅಂತ ಅದ್ರ ಜೊತೆ ಆಟ ಆಡ್ತಾ ಇದ್ದಾನೆ. ಅಷ್ಟರಲ್ಲಿ ಆಲ್ರೆಡಿ ಊಟದ ಟೈಮ್ ಆಗಿತ್ತು. ಮಕ್ಕಳಿಬ್ರು ಕೂಡ ಊಟ ಮಾಡಿಕೊಂಡು ಮಲ್ಕೊಂಡ್ರು. ಸಂಡೇ ವ್ಲಾಗ್ ಕೂಡ ಇದರಲ್ಲೇ ಕಂಟಿನ್ಯೂ ಆಗ್ತಾಯಿದೆ. ಸಂಡೇ ಬೆಳಗ್ಗೆ ತಿಂಡಿಗೆ ಇಡ್ಲಿ ಮತ್ತು ನಾಟಿ ಕೋಳಿ ಸಾಂಬಾರು ಮಾಡಿದ್ವಿ. ಎಲ್ಲರೂ ಕೂಡ ತಿಂಡಿ ತಿಂತಾಯಿದ್ದೀವಿ. ಅನ್ವಿಕ್ ಮತ್ತು ಗ್ರೀಷ್ಮ ಕೂಡ ತಿಂಡಿ ತಿಂತಾಯಿದ್ದಾರೆ. ನಾಳೆ ಮಂಡೇ ಆಗಿರೋದ್ರಿಂದ ಗ್ರೀಷ್ಮಗೆ ಇನ್ನೂ ಒಂದು ಎಕ್ಸಾಮ್ ಇದೆ. ಅದರಿಂದ ನಾವು ಕೂಡ ರೆಡಿಯಾಗಿದ್ದೀವಿ ಮೈಸೂರಿಗೆ ಹೊರಡೋದಕ್ಕೆ. ಎಲ್ಲರೂ ಕೂಡ ಮಾತಾಡ್ತಾ ಕೂತಿದ್ದಾರೆ. ಗ್ರೀಷ್ಮಗೆ ನಾಳೆ ಎಕ್ಸಾಮ್ ಇಲ್ಲ ಅಂದಿದ್ರೆ ಇಲ್ಲೇ ಇದ್ದೋಗ್ಬೋದಿತ್ತು. ಆದರೆ ಅವಳಿಗೆ ನಾಳೆ ಮಂಡೇ ಇನ್ನೂ ಒಂದು ಎಕ್ಸಾಮ್ ಇರೋದ್ರಿಂದ ನಾವು ಕೂಡ ಈಗ ಮೈಸೂರಿಗೆ ಹೊರಡಲೇಬೇಕು, ಹೊರಡ್ತಾ ಇದ್ದೀವಿ. ಹೊರಡ್ಬೇಕಾದ್ರೆ ಸ್ವಲ್ಪ ಬೇಜಾರು ಇದ್ದೇ ಇರುತ್ತೆ. ಯಾವಾಗಲೂ ಕೂಡ ಅಷ್ಟೇ, ಊರಿಗೆ ಬರಬೇಕಾದ್ರೆ ಎಷ್ಟು ಖುಷಿಯಲ್ಲಿ ಬರ್ತೀವಿ ಅದೇ ರೀತಿ ಹೋಗ್ಬೇಕಾದ್ರೆ ಅಷ್ಟೇ ಬೇಜಾರಿರುತ್ತೆ. ಆದರೆ ಈ ಸಲ ಯಾಕೆ ಸ್ವಲ್ಪ ಬೇಜಾರು ಅಂತ ಹೇಳಿದೆ ಅಂತಂದರೆ, ಅವ್ರುಗಳು ಕೂಡ ದಸರಾ ಹಾಲಿಡೇಸ್ಗೆ ಮೈಸೂರಿಗೆ ಬರ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ಅನ್ವಿಕ್ ಕೂಡ ಖುಷಿಯಾಗಿದ್ದಾನೆ. ಇನ್ನು ಅವರೇ ಬರ್ತಾರೆ ಮೈಸೂರಿಗೆ, ನಮ್ಮ ಮನೆಗೆ ಬರ್ತಾರೆ ಅಂತ ಖುಷಿಯಾಗಿದ್ದಾನೆ. ನಿಮ್ಮೆಲ್ಲರಿಗೂ ಒಂದು ಮಾತು ಹೇಳಬೇಕು ಅಂತ ಅನಿಸ್ತಾ ಇದೆ. ಅದೇನಂತಂದರೆ, ದೇವರು ಎಲ್ಲನೂ ಕೊಟ್ಟಿದ್ದಾನೆ, ಆದರೆ ಯಾವುದು ಕೂಡ ನಮ್ಮದಲ್ಲ. ಅದ್ರ ಜೊತೆಗೆ ದೇವರು ಎಲ್ಲ ಕಡೆ ಇದ್ದಾನೆ ಅಂತ ಹೇಳ್ತಾರೆ, ಆದರೆ ಅವರು ಹೇಗಿದ್ದಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ನಾವೇ ಮಾಡ್ಕೊಂಡಿರುವಂತಹ ಮೂರ್ತಿಗಳಾಗಿರ್ಬೋದು ಅಥವಾ ಆಕೃತಿಗಳನ್ನ ನಾವು ಪೂಜೆ ಮಾಡೋದ್ರ ಮೂಲಕ ದೇವರು ಈ ರೀತಿ ಇದ್ದಾನೆ ಅನ್ನೋ ಒಂದು ನಂಬಿಕೆಲಿ ನಾವು ಇದ್ದೀವಿ. ಅಂದರೆ ಎಲ್ಲನೂ ಕೂಡ ಇದೆ, ಯಾವುದು ಕೂಡ ಶಾಶ್ವತ ಅಲ್ಲ ಅನ್ನೋದನ್ನು ನಾವು ತಿಳ್ಕೊಬೇಕು. ಹಾಗಿದ್ಮೇಲೆ ಎಲ್ಲರೂ ಕೂಡ ಅವರವರ ಜೀವನದಲ್ಲಿ ಬರುವಂತಹ ಯಾವುದೇ ಸಿಚುಯೇಷನ್ ಆದರೂ ಅದನ್ನು ಧೈರ್ಯವಾಗಿ ಫೇಸ್ ಮಾಡಬೇಕು. ಜೊತೆಗೆ ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಬದುಕನ್ನು ಸಾಗಿಸ್ಬೇಕು. ನಾವಿವಾಗ ನಗರದಲ್ಲಿದ್ದೀವಿ. ಆಲ್ರೆಡಿ ಟೈಮ್ 11 ಗಂಟೆ ಆಗಿದೆ, ತುಂಬಾ ಬಿಸಿಲಿದೆ. ನಾವೀಗ ಚಾಮರಾಜೇಶ್ವರ ದೇವಸ್ಥಾನದ ಪಕ್ಕದ ರೋಡಲ್ಲಿ ಬರುವಂತಹ ಅಂಗಡಿ ಬೀದಿ ಕಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಡ್ರೈ ಜಾಮೂನ್ ಮತ್ತು ಕಡಲೆಪುರಿಗೆ ಒಗ್ಗರಣೆ ಮಾಡಿರ್ತಾರಲ್ವ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಅದನ್ನು ತೊಗೊಂಡೋಗೋಣ ಅಂತ ಆ ಕಡೆ ಹೋಗ್ತಾ ಇದ್ದೀವಿ. ನೀವುಗಳು ಕೂಡ ಚಾಮರಾಜನಗರದ ಸೈಡ್ ಬಂದರೆ ಈ ತಿಂಡಿಗಳನ್ನೆಲ್ಲ ಒಂದ್ಸಲ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ.
ನಾವಿವಾಗ ಮೈಸೂರು ಕಡೆ ಹೊರಡ್ತಾ ಇದ್ದೀವಿ. ಗ್ರೀಷ್ಮ ಮತ್ತು ಅನ್ವಿಕ್ ಇಬ್ಬರು ಕೂಡ ಕಾರೊಳಗಡೆನೆ ಆಟ ಆಡ್ತಾ ಇದ್ದಾರೆ.
ಚಿಕ್ಕ ಬಕ್ಕ ಡುಮ್ ಡುಮ್.
ಏನಪ್ಪ, ಒಂದ್ಸಲ ಹೇಳಪ್ಪ.
ಚಿಕ್ಕ ಬಕ್ಕ ಡಮ್ ಡಮ್.
ಮಕ್ಕಳಿಬ್ಬರು ಆಟ ಆಡೋದನ್ನು ನೋಡ್ತಾ ನೋಡ್ತಾ ನಾವು ಎಷ್ಟು ಬೇಗ ಮೈಸೂರು ಬಂದು ತಲುಪಿದ್ವಿ ಅಂತಲೇ ಗೊತ್ತಾಗಲಿಲ್ಲ. ಆಲ್ರೆಡಿ ನಾವು ಮೈಸೂರಿಗೆ ಬಂದು ತಲುಪಿದ್ವಿ. ದಸರಾ ಹಬ್ಬಕ್ಕೋಸ್ಕರ ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿದ್ದಾರೆ. ಇದು ನನ್ನ ಶನಿವಾರ ಮತ್ತು ಭಾನುವಾರದ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿ ತನಕ ಎಲ್ಲರಿಗೂ ಕೂಡ ನಮಸ್ಕಾರ.